ಕರ್ನಾಟಕ ರಾಜ್ಯ ಆದಿದ್ರಾವಿಡ ಸಮಾಜ ಸೇವಾ ಸಂಘದ ವತಿಯಿಂದ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ವೇದಿಕೆಯಲ್ಲಿ ಕರ್ನಾಟಕ ರಾಜ್ಯ ಆದಿದ್ರಾವಿಡ ಸಮಾಜ ಸೇವಾ ಸಂಘದ ರಾಜ್ ರಾಜ್ಯಾಧ್ಯಕ್ಷರಾದಂಥ ಗಣೇಶ್ ಪ್ರಸಾದ್ ಇದ್ದಾರೆ ಮತ್ತು ಗೌರವಾಧ್ಯಕ್ಷರಾದಂಥ ಶಿವಾನಂದ ಬಳ್ಳಾಲ್ಬಾಗ್ ಇದ್ದಾರೆ. ಜಿಲ್ಲಾಧ್ಯಕ್ಷ ಜಿಲ್ಲಾಧ್ಯಕ್ಷರಾದಂಥ ಶ್ರೀ ಶ್ರೀನಿವಾಸ ಅಬ್ಬಿಗುಡ್ಡೆ ಮತ್ತು ಜೊತೆ ಕಾರ್ಯದರ್ಶಿ ಆದಂಥ ಸುರೇಶ್ ಪಿ ಪಿ ಇದ್ದೇವೆ. ಇವತ್ತು ಸಮೀಕ್ಷೆಯ ಜಾತಿ ಜನಗಣತಿಯ ಬಗ್ಗೆ ಸಮೀಕ್ಷೆ ನಡೀತಿದೆ. ಈ ಬಗ್ಗೆ ಪತ್ರಿಕಾಗೋಷ್ಠಿ ನಡೆಸಲಿಕ್ಕೆ ನಾವಿಲ್ಲಿ ಸೇರಿದ್ದೇವೆ. ಈ ಬಗ್ಗೆ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಗಣೇಶ್ ಪ್ರಸಾದ್ ಅವರು ವಿವರಣೆಯನ್ನು ನೀಡ್ತಾರೆ. ಈ ಈ ಸಂದರ್ಭ ಇಲ್ಲಿ ಸೇರಿರುವಂಥ ಎಲ್ಲ ಪತ್ರಕರ್ತ ಮಿತ್ರರಿಗೆ ರಾಜ್ಯ ಆದಿದ್ರಾವಿಡ ಸಮಾಜ ಸೇವಾ ಸಂಘದ ವತಿಯಿಂದ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಎಲ್ಲರಿಗೂ ಶುಭ ಮುಂಜಾನೆ. ಭಾರತದಲ್ಲಿ ಬಾಬಾ ಸಾಹೇಬರು ಅಂಬೇಡ್ಕರ್ ಬರೆದಿರುವಂಥ ಸಂವಿಧಾನದಲ್ಲಿ ಶೋಷಿತ ಸಮುದಾಯಗಳನ್ನು ಮೇಲೆತ್ತುವ ನಿಟ್ಟಿನಲ್ಲಿ ಮೀಸಲಾತಿ ಅನ್ನುವಂಥ ಒಂದು ವ್ಯವಸ್ಥೆಯನ್ನು ಬಾಬಾ ಸಾಹೇಬರು ಇಡೀ ಸಮುದಾಯದ ಇಡೀ ದೇಶದ ಶೋಷಿತ ಸಮುದಾಯಗಳಿಗೆ ಬಹುದೊಡ್ಡ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಅದರಲ್ಲಿ ಇನ್ನೂ ಕೂಡ ಸ್ವಾತಂತ್ರ್ಯ ಸಿಕ್ಕಿ ಎಪ್ಪತ್ತೈದು ವರ್ಷಗಳ ನಂತರವೂ ಕೂಡ ಒಂದಷ್ಟು ಸಮುದಾಯಗಳು ಇನ್ನೂ ತಳಮಟ್ಟದ ಸಮುದಾಯಗಳಾಗಿಯೇ ಉಳಿದುಕೊಂಡಿವೆ. ಬಲಿತ ದಲಿತರು ದಲಿತರು ತೆಗೆದುಕೊಂಡವರೇ ಇನ್ನಷ್ಟು ಮೀಸಲಾತಿಗಳನ್ನು ತೆಗೆದುಕೊಳ್ತಿದ್ದಾರೆ. ಆದ್ದರಿಂದ ಇನ್ನೂ ಸಿಗದ ಎಷ್ಟೋ ಸಮುದಾಯಗಳು ಹಾಗೆಯೇ ಉಳಿದಿದೆ ಅನ್ನೋ ನಿಟ್ಟಿನಲ್ಲಿ ಕರ್ನಾಟಕ ಮಾತ್ರವಲ್ಲದೆ ತೆಲಂಗಾಣ, ಪಂಜಾಬ್ ಮುಂತಾದ ರಾಷ್ಟ್ರ ರಾಜ್ಯಗಳಲ್ಲಿ ಒಳ ಮೀಸಲಾತಿಯ ಬಗ್ಗೆ ಕೂಗುಗಳು ಬಂದಿತ್ತು. ಅದರ ನಿಟ್ಟಿನಲ್ಲಿ ಕಳೆದ ಅಕ್ಟೋಬರ್ ಆಗಸ್ಟಿನಲ್ಲಿ ಸುಪ್ರೀಂ ಕೋರ್ಟ್ ಒಂದು ಗೈಡ್ಲೈನ್ಸ್ ಅನ್ನು ಕೊಟ್ಟಿತ್ತು. ಅದರ ಪ್ರಕಾರವಾಗಿ ರಾಜ್ಯಗಳಿಗೆ ಬಿಟ್ಟ ವಿಚಾರ ಅಂತ, ಒಳ ಮೀಸಲಾತಿ ಅನ್ನುವಂಥದ್ದು ರಾಜ್ಯಗಳಿಗೆ ಬಿಟ್ಟ ವಿಚಾರ ಅಂತ. ಅದರಿಂದ ನಮ್ಮ ಕರ್ನಾಟಕ ಸರ್ಕಾರ ಸದಾಶಿವ ಆಯೋಗ ಮೊದಲೇ ನೇಮಕಗೊಂಡಂತಹ ಸದಾಶಿವ ಆಯೋಗದ ಶಿಫಾರಸುಗಳನ್ನು ಒಪ್ತೇವೆ ಅಂತ ಇತ್ತು. ಆದರೆ ಅದು ಸೈಂಟಿಫಿಕ್ ಆಗಿಲ್ಲ, ವೈಜ್ಞಾನಿಕ. ನಾವು ಕೂಡ ಇದಕ್ಕಿಂತ ಮೊದಲು ಪತ್ರಿಕಾಗೋಷ್ಠಿಯನ್ನು ಮಾಡಿ ಅದಕ್ಕೆ ನಮ್ಮ ವಿರೋಧವನ್ನು ವ್ಯಕ್ತಪಡಿಸಿದ್ವಿ. ಯಾಕೆಂದರೆ ಅದು ಡೋರ್ ಟು ಡೋರ್ ಸ್ಟೆಪ್ ಇಲ್ಲ, ಅದು ಮನೆ ಮನೆಗೆ ಭೇಟಿ ಪಡೆದೆ ಎಲ್ಲೋ ಒಂದು ಜಿಲ್ಲಾ ಕೇಂದ್ರಗಳಲ್ಲಿ ಮಾಡಿದಂಥ ವರದಿ, ಅದನ್ನು ನಾವು ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಅದರಲ್ಲಿ ನಮ್ಮ ಸಮುದಾಯದ ಸತ್ಯಾಂಶಗಳು ಹೊರಬೀಳಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ವಿರೋಧವನ್ನು ವ್ಯಕ್ತಪಡಿಸಿದ್ವಿ. ಅದಕ್ಕೆ ಪೂರಕವಾಗಿ ಈಗ ಸರ್ಕಾರ ನಿವೃತ್ತ ಗೌರವಾನ್ವಿತ ನ್ಯಾಯಮೂರ್ತಿಗಳಾದ ಎಚ್ ಎನ್ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ವಿಚಾರಣಾ ಆಯೋಗವನ್ನು, ವಿಚಾರಣಾ ಆಯೋಗ ಅಂದರೆ ಆ ಸದಾಶಿವ ಆಯೋಗದ ವರದಿಗಳಲ್ಲಿ ತಪ್ಪಿದೆಯೋ ಸರಿ ಇದೆಯೋ ಇದನ್ನು ವಿಚಾರಣೆ ನಡೆಸಿ, ಇದು ಎಂಪರಿಕಲ್ ಡಾಟಾ ಅಂದರೆ ಸೈಂಟಿಫಿಕಲಿ ಇದು ಕ್ರೋಢೀಕರಿಸಿದ ದತ್ತಾಂಶವಲ್ಲವಾ ಅಂತ ಅದನ್ನು ವಿಚಾರಣೆ ಮಾಡಿ ಸರ್ಕಾರಕ್ಕೆ ಮನವಿ ಮಾಡಬೇಕು ಅಂತ ಹೇಳಿದ್ದಾರೆ. ಅದರ ಪೂರಕವಾಗಿ ಆಯೋಗವು ಪ್ರಥಮ ಹಂತದಲ್ಲಿ ಪ್ರಾಥಮಿಕವಾಗಿ ದತ್ತಾಂಶಗಳನ್ನು ಪ್ರಾಥಮಿಕ ವರದಿಯನ್ನು ಕೊಟ್ಟಿದೆ. ಅದರಲ್ಲಿ ಆ ದತ್ತಾಂಶಗಳು ಸೈಂಟಿಫಿಕ್ ಅಲ್ಲ ಅನ್ನೋದನ್ನು ನಿರೂಪಿಸಿಕೊಂಡೆ ಅವರು ಪುನಃ ಜಾತಿ ಗಣತಿಗೆ ಇಳಿದಿದ್ದಾರೆ. ಈ ಜಾತಿ ಗಣತಿ ಏನಕ್ಕೆ ಮಾಡ್ತಿದ್ದಾರೆ ಅಂದ್ರೆ, ನಿಜವಾಗಿ ಬಲಿತ ದಲಿತರು ಯಾರಿದ್ದಾರೆ ಅಲ್ಲ, ಇನ್ನೂ ತಳಮಟ್ಟದಲ್ಲಿ ಈ ಸೌಲಭ್ಯಗಳನ್ನ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕವಾಗಿ ಹಿಂದುಳಿದ, ಔದ್ಯೋಗಿಕವಾಗಿ ಹಿಂದುಳಿದ ಸಮುದಾಯಗಳನ್ನ ಪತ್ತೆ ಹಚ್ಚುವಲ್ಲಿ ಈ ಗಣತಿಯ ಉದ್ದೇಶ ಅಂತ ಹೇಳಿದ್ದಾರೆ. ಆ ಉದ್ದೇಶದ ಮೇಲೆಗೆ ಈಗ ಜಾತಿ ಗಣತಿಗೆ ಇಳಿದಿದ್ದಾರೆ. ಈಗ ನಮ್ಮ ನಾವು ನಮ್ಮ ಆದಿದ್ರಾವಿಡ ಅಂದ್ರೆ ತುಳುನಾಡಿನ ಆದಿದ್ರಾವಿಡರು ಅಂದ್ರೆ ಸತ್ಯಸಾರಮಣಿ ಶ್ರೀ ಕಾಂದಘಟ್ಟದರನ್ನ ಕುಲದೈವರಾಗಿ ಆರಾಧಿಸ್ತಿರುವಂತಹ ನಮ್ಮ ಸಮುದಾಯಕ್ಕೆ, ನಮ್ಮ ಸಮುದಾಯದ ಏಳಿಗೆಯ ಭವಿಷ್ಯದ ಬಗ್ಗೆ ಜವಾಬ್ದಾರಿ ಹೊತ್ತಂತಹ ರಾಜ್ಯ ಸಂಘಟನೆಯ ಪ್ರಮುಖರಾಗಿ ನಾವು ಹೇಳ್ತಾ ಇರೋದೇನು ಅಂದ್ರೆ, ನೀವು ನಿಮ್ಮ ಜಾತಿಯಲ್ಲಿ ಅಲ್ಲಿ ಸಮೀಕ್ಷೆಯಲ್ಲಿ ಬರುವಾಗ ನಿಮ್ಮ ಜಾತಿಯಲ್ಲಿ ಆದಿದ್ರಾವಿಡ ಅಂತಾನೆ ಮೆನ್ಷನ್ ಮಾಡಿ, ಅಂದ್ರೆ ಆದಿದ್ರಾವಿಡ ಅಂತಾನೆ ನಮೂದಿಸಿ. ಉಪಜಾತಿ ಅಂತ ಕೇಳಿದಾಗ ಈಗ ಕರಾವಳಿಯ ತುಂಬಾ ಜಾತಿಗಳಿಗೆ ಅವರದಾದ ಉಪಜಾತಿಗಳು ಅಥವಾ ಮೂಲ ಜಾತಿಗಳಿವೆ. ಆದರೆ ನಮ್ಮಲ್ಲಿ ಇನ್ನೂ ಕೂಡ ನಾವು ಉಪಜಾತಿಯನ್ನ ಸರ್ಕಾರ ಮಟ್ಟದಲ್ಲಿ ನಮೂದಿಸುವಲ್ಲಿ ವಿಫಲರಾಗಿದ್ದೇವೆ. ಅದನ್ನ ಆದಷ್ಟು ಬೇಗ ಕುಲಶಾಸ್ತ್ರ ಅಧ್ಯಯನಕ್ಕೆ ನಾವು ಆ ಸರ್ಕಾರಕ್ಕೆ ಅದರ ವಿಷಯವಾಗಿ ನಾವು ಮಾತಾಡ್ ಸರ್ಕಾರದ ಮಟ್ಟದಲ್ಲಿ ಹೋರಾಟಗಳು ನಡೀತಾ ಇದೆ. ಆದ್ದರಿಂದ ಆದ್ರೆ ಈ ಸಮೀಕ್ಷೆ ಕುಲ ನಮ್ಮಲ್ಲಿ ಉಪಜಾತಿ ಇಲ್ಲದೆ ಇರೋ ಕಾರಣದಿಂದ ಹೊರಗೆ ಉಳಿಬಾರ್ದು ನಮ್ಮ ಸಮುದಾಯ. ಅದಕ್ಕೋಸ್ಕರ ಜಾತಿಯಲ್ಲಿ ಆದಿದ್ರಾವಿಡವನ್ನು ನಮೂದಿಸಿ ಉಪಜಾತಿಯಲ್ಲಿ ಗೊತ್ತಿಲ್ಲ ಅನ್ನೋದೊಂದು ಆಪ್ಷನ್ ಇದೆ. ಆ ಆಪ್ಷನ್ ಅನ್ನ ನೀವು ಎಲ್ಲರೂ ಆ ಇದನ್ನ ನಮೂದಿಸಬೇಕು ಅಂತ ಸಮುದಾಯದ ಬಾಂಧವರಲ್ಲಿ, ಸತ್ಯಸಾರಮಣಿ ಕಾಂದಘಟ್ಟದರನ್ನ ಆರಾಧಿಸುವಂತಹ ಆದಿದ್ರಾವಿಡ ಸಮುದಾಯ ಬಾಂಧವರಲ್ಲಿ ನಾವು ಕಳಕಳಿಯ ಮನವ ಮನವಿಯನ್ನು ಮಾಡ್ತಾ ಇದ್ದೇವೆ. ಇದರ ಬಗ್ಗೆ ಯಾವುದೇ ತರದ ಗೊಂದಲಗಳು ಬೇಡ. ಗೊತ್ತಿಲ್ಲ ಅಂತ ಹೇಳಿದ ಕೂಡಲೇ ಕೆಲವೊಂದು ಅಪಪ್ರಚಾರಗಳಿದೆ. ಗೊತ್ತಿಲ್ಲ ಅಂತ ಹೇಳಿದ ಕೂಡಲೇ ನೀವು ಜಾತಿ ಇಲ್ಲದ ಪಟ್ಟಿಯಲ್ಲಿ ಹಾಕ್ಬಿಡ್ತಾರೆ ನಿಮ್ಮನ್ನ, ಅಲ್ಲ ನಿಮ್ಗೆ ಯಾವುದೇ ಮೀಸಲಾತಿಗಳನ್ನ ತಡೆ ಹಿಡೀಲಿ ತಡೆ ಹಿಡಿತಾರೆ ಅಂತ. ಮೀಸಲಾತಿಯನ್ನು ತಡೆ ಹಿಡಿಯುವಂಥದ್ದು ಯಾರ ಅಪ್ಪನ ಸೊತ್ತು ಅಲ್ಲ, ಅದು ಸರ್ಕಾರ ಬಾಬಾ ಸಾಹೇಬರು ನಮಗೆ ಕೊಟ್ಟಿರುವಂಥ ನಮಗೆ ಹಕ್ಕು. ಅದನ್ನು ಯಾವುದೇ ಆಯೋಗಕ್ಕಾಗಲಿ ಯಾವುದೇ ಸರ್ಕಾರಕ್ಕಾಗಲಿ ನಮ್ಮ ಮೀಸಲಾತಿಯನ್ನ ತಡೆ ಹಿಡಿಯುವಂಥ ಶಕ್ತಿ ಇಲ್ಲ. ಆದ್ರಿಂದ ಸಮುದಾಯದ ಬಾಂಧವರಲ್ಲಿ ಹೇಳೋದು, ನಾನು ಒಂದೇ ಕೋರಿಕೆಯನ್ನು ಮಾಡ್ತೇನೆ, ಆದಿದ್ರಾವಿಡರು ಉಪಜಾತಿಯನ್ನು ಗೊತ್ತಿಲ್ಲ ಅಂತ ಹೇಳಿ ಯಾವುದೇ ಗೊಂದಲಗಳಿಗೆ ಕಿವಿ ಕೊಡಬೇಡಿ. ಮತ್ತೆ ರಾಜ್ಯದಲ್ಲಿ ಈ ಒಳ ಮೀಸಲಾತಿಗಳು ಬಂದಾಗ ಬಲಿತ ದಲಿತರ ಕೂಗು ಇಲ್ಲೂ ಕೂಡ ಜೋರಾಗಿ ಆಗ್ತಾ ಇದೆ. ನಿಮ್ಮನ್ನು ಹೊಲೆಯ ಮಾಡಿ ಮಾದಿಗ ಮಾಡಿ ಅಂತ ಇಂಥ ಒಂದಷ್ಟು ಪ್ರೆಷರ್ಗಳು ನಿಮ್ಮ ಮೇಲೆ ಬರ್ತಾ ಇದೆ, ಅದು ನಮ್ಗೆ ಗೊತ್ತಿದೆ. ಅದನ್ನು ಯಾವುದನ್ನೂ ಕಿವಿಗೊಡದೆ ನಮ್ಮ ಸತ್ಯಸಾರಮಣಿ ಕಾಂದಘಟ್ಟದರ ಆ ಜಾತಿ ಏನಿದೆ ಅದರ ಐಡೆಂಟಿಟಿಗೋಸ್ಕರ, ಅದರ ಅಸ್ಮಿತೆಗೋಸ್ಕರ ಜಾತಿಯನ್ನು ಪ್ರತ್ಯೇಕವಾಗಿ ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ಆದಿದ್ರಾವಿಡ ಜಾತಿಯನ್ನು ಗೊತ್ತಿ ಉಪಜಾತಿಯನ್ನು ಗೊತ್ತಿಲ್ಲ ಅಂತ ನಮೂದಿಸಿ ಯಾವುದೇ ಗೊಂದಲಗಳಿಗೆ ಕಿವಿ ಕೊಡಬೇಡಿ. ಸಮುದಾಯದ ಭವಿಷ್ಯವನ್ನು ಸರ್ಕಾರ ಮಟ್ಟದಲ್ಲಿ ನಿರ್ಧರಿಸುವಲ್ಲಿ ನಮ್ಮ ಸಂಘವು ಕಂ ಸಂಪೂರ್ಣವಾದ ಜವಾಬ್ದಾರಿಯನ್ನು ವಹಿಸ್ತದೆ ಅಂತ ಈ ಮೂಲಕ ಸಮುದಾಯಕ್ಕೆ ನಾವು ಆಶ್ವಾಸ ಭರವಸೆಯನ್ನು ಕೊಡ್ತಾ ಇದ್ದೇವೆ.
ಇಲ್ಲದಿದ್ರೆ ಇಲ್ಲ ಅಂತ ಹೇಳ್ಬೇಕಲ್ಲ, ಗೊತ್ತಿಲ್ಲ ಅಂದ್ರೆ ಅದು ಸಮಸ್ಯೆ ಆಗ್ತದೆ.
ಹೌದು, ಕರೆಕ್ಟ್ ಸರ್, ಇಲ್ಲ ಅಂತ ಹೇಳಬೇಕು.
ಇಲ್ಲ ಅಂತಲೇ ಹೇಳ್ಬೇಕು.
ಆದರೆ ಇದು ಆ್ಯಪ್ ಬೇಸ್ಡ್ ಸರ್ವೆ ಆಗಿರೋದರಿಂದ, ಇದು ಸರ್ವೆ ನಾವು ಮೊದಲಿನ ಜನಗಣತಿಗಳೆಲ್ಲ ಪೇಪರಲ್ಲಿ ಬರ್ತಾ ಇತ್ತು. ಒಂದು ಪೇಪರಲ್ಲಿ ಅವರೊಂದು ಡಿಸೈನ್ ಮಾಡಿ ಕೊಡ್ತಿದ್ರು, ಅದರಲ್ಲಿ ನಾವು ಏನು ಬೇಕೋ ಬರಿಬೋದಿತ್ತು. ಆದರೆ ಇದು ಈಗ ಸಹ ನಡೀತಿರುವಂಥ ಸರ್ವೆ ಪೇಪರ್ ಲೆಸ್ ಸರ್ವೆ, ಅಂದರೆ ಡಿಜಿಟಲ್ ಸರ್ವೆ. ಅದು ಆ್ಯಪಲ್ಲಿ ಆ್ಯಪಲ್ಲಿ ಇರುವಂಥ ಸರ್ವೆ ಆದ್ರಿಂದ ಆ ಆ್ಯಪಲ್ಲಿ ಇನ್ಬಿಲ್ಟ್ ಆಪ್ಷನ್ಸ್ಗಳು ಮಾತ್ರ ಇದೆ. ಯಾವುದೇ ಕಾರಣಕ್ಕೆ ಅಲ್ಲಿ ಎಕ್ಸ್ಟ್ರಾ ನೀವು ಟೈಪ್ ಮಾಡುವಂಥ ಅವಕಾಶನೇ ಇಲ್ಲ. ನೀವು ಇಲ್ಲ, ಎಸ್ ಆರ್ ನೋ, ಅಲ್ಲ ಇದು ಹೌದು ಅನುಭವಿಸಿದ್ದೀರಾ ಇಲ್ಲ, ಎಸ್ ಆರ್ ನೋ ಇಷ್ಟೇ ಕೊಡಬೇಕು.
ಇಲ್ಲ ಅಂತ ಹೇಳಿ
ಅಂದರೆ ಅದರಲ್ಲಿ ಏನು ಇನ್ಬಿಲ್ಟ್ ಆಗಿ ನಮೂದಿಸಿದ್ದಾರ, ಆ್ಯಪ್ ರಚನೆ ಮಾಡುವಾಗ ಅವರು ಅವ್ರದ್ದೊಂದು ಸ್ಪೆಸಿಫಿಕ್ ಡೈರೆಕ್ಷನಲ್ಲಿ ಏನು ಮಾಡಿದಾರ ಅದೇ ಇದರಲ್ಲಿ ಇರೋದ್ರಿಂದ ನಮಗೆ ಆ್ಯಕ್ಚುಲಿ ಅತ ಅಥವಾ ಅಥವಾ ಸಾರಿ ಇತರೆ ಅಥವಾ ಇಲ್ಲ ಅಂತ ಕೊಡ್ಲಿಕ್ಕೆ ಒಂದು ಅವಕಾಶ ಕೊಡಬೇಕಿತ್ತು, ಆದರೆ ಕೊಟ್ಟಿಲ್ಲ. ಆದ್ರಿಂದ ಗೊತ್ತಿಲ್ಲ ಅನ್ನೋದನ್ನು ಮಾಡಿ ಅಂತ ಹೇಳಿದ್ದೇವೆ. ಅದನ್ನು ನಾವು ಸರ್ಕಾರ ಮಟ್ಟದಲ್ಲಿ ಪ್ರತಿನಿಧಿಸ್ತೇವೆ. ಈ ಪ್ರಾದೇಶಿಕವಾರಾಗಿ ಆದಿದ್ರಾವಿಡನ್ನು ಜಾತಿಯಾಗಿ ಕೊಟ್ಟು ಗೊತ್ತಿಲ್ಲ ಅನ್ನುವಂಥದ್ದನ್ನು ಯಾರು ಕೊಟ್ಟಿದ್ದಾರೋ ಆ ಎಲ್ಲ ದತ್ತಾಂಶಗಳು ನಮ್ಮ ಸಮುದಾಯಕ್ಕೆ ಸೇರಿದ್ದು ಅನ್ನೋದನ್ನು ನಾವು ಅದನ್ನು ಕ್ರಾಸ್ ವೆರಿಫೈ ಸರ್ಕಾರ ಮಟ್ಟದಲ್ಲಿ ಡಾಟಾನ ಕ್ರಾಸ್ ವೆರಿಫೈ ಮಾಡುವಲ್ಲೂ ಕೂಡ ಕೆಲಸವನ್ನು ಮಾಡ್ತಾ ಇದ್ದೇವೆ. ಸಮಾಜ ಕಲ್ಯಾಣ ಮಂತ್ರಿಗಳಲ್ಲೂ ಕೂಡ ಈ ಬಗ್ಗೆ ನಾವು ಮನವಿಯನ್ನು ಈಗಲೇ ಈಗಾಗಲೇ ಸಲ್ಲಿಸಿದ್ದೇವೆ. ಇದರ ಬಗ್ಗೆ ಮುಂದಿನ ದಿನಗಳಲ್ಲಿ ಕೆಲಸ ರಸ್ತೆಗಿಳಿದು ಕೂಡ ಕೆಲಸ ಮಾಡಲಿಕ್ಕೆ ನಾವು ರೆಡಿ ಇದ್ದೇವೆ ಸರ್ಕಾರ ಮಟ್ಟದಲ್ಲಿ.
Don't know option.
ಅದರಲ್ಲಿ don't know ಅಂತ ಆಪ್ಷನ್ ಇದೆ, ಅದೇ ಗೊತ್ತಿಲ್ಲ ಅಂತ ಒಂದು ಆಪ್ಷನ್ ಅನ್ನೇ ಕೊಟ್ಟಿದ್ದಾರೆ, ಅದನ್ನೇ ಕೊಡಿ ಅಂತ ಹೇಳ್ತಾ ಇದ್ದೇವೆ ಸರ್.
ಅಲ್ಲ, ಸಮುದಾಯಕ್ಕೆ ಒಂದು ಗೌರವಾನ್ವಿತ ಉಪಜಾತಿ ಹೆಸರು ಸೇರ್ಪಡೆಗೊಳಿಸುವ ಬಗ್ಗೆ ಇದ್ರೆ ಈಗ ಇದರಿಂದ ಏನು ಇದಾಗ್ತದೆ? ಈ ಆದಿ ದ್ರಾವಿಡ ಅಂತಲೇ ಇದ್ರೆ ಅದು
ನಿಮಗೆ ಸ್ಟೇಟ್ ಲೆವೆಲ್ ಇದಾಗ್ತದೆ ಸಮಸ್ಯೆ.
ಯಾಕೆ
ಹೌದೌದು, ನಮಗೆ ಆದಿ ದ್ರಾವಿಡದಲ್ಲಿ ಇರಲಿಕ್ಕೆ ಯಾವುದೇ ಇದಿಲ್ಲ. ಆದರೆ ಸರ್ಕಾರದ ಒಂದು ಈಗ ಆಯೋಗದ ಎಸ್ಪೆಷಲಿ ಆಯೋಗದಲ್ಲಿ ಒಂದು ಸಮಸ್ಯೆ ಇದೆ. ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರಗಳು ಅದು ಒಂದು ಸ್ಪೆಸಿಫಿಕ್ ಜಾತಿ ಅಲ್ಲ, ಅದು ಬೇರೆ ಬೇರೆ ಸಮುದಾಯ ಬೇರೆ ಬೇರೆ ಸಂದರ್ಭಗಳಲ್ಲಿ ತಮ್ಮ ತಮ್ಮ ಮೂಲ ಜಾತಿಯ ಬಗ್ಗೆ ಇದ್ದ ಕೀಳರಿಮೆಗಳಿಂದ ಆ ಜಾತಿಯನ್ನು ತಗೊಂಡಿದ್ದಾರೆ. ಫಾರ್ ಎಕ್ಸಾಂಪಲ್, ನೀವು ಮೈಸೂರು ಕಡೆ ಹೋದರೆ ಹೊಲೆಯರು ಕೂಡ ಅವರು ಹೊಲೆಯ ಅನ್ನುವ ಪದದ ಬಗ್ಗೆ ಇರುವ ಕೀಳರಿಮೆಯಿಂದಾಗಿ ಹೊಲೆಯರು ಕೂಡ ಆದಿ ದ್ರಾವಿಡವನ್ನು ತಗೊಂಡಿದ್ದಾರೆ. ಆದರೆ ಇಲ್ಲಿ ಕೂಡ ನಾವು ನಮ್ಮ ಕೆಲವು ನಮಗೆ ಯಾರೋ ನಮ್ಮ ಮೇಲೆ ಹೇರಲ್ಪಟ್ಟ ಶಬ್ದವನ್ನು ನಾವು ಒಪ್ಪದೆ ನಾವು ಆಗ ಆದಿ ದ್ರಾವಿಡವನ್ನು ತಗೊಂಡಿದ್ದೇವೆ. ನಮ್ಮ ಜಾತಿ ಈಗಲೂ ಕೂಡ ಆದಿ ದ್ರಾವಿಡ ಸಮೂಹದಲ್ಲಿ ನಾವು ಗುರುತಿಸ್ಕೊಳ್ಳಿಕ್ಕೆ ಹೆಮ್ಮೆಯನ್ನು ಕೂಡ ಪಡ್ತೇವೆ. ಆದರೆ ಆ ಜಾತಿಯಲ್ಲಿ ನಮ್ಮದೇ ಆದ ಒಂದು ಪ್ರತ್ಯೇಕ ಐಡೆಂಟಿಟಿ ಬೇಕಾದರೆ ಉಪಜಾತಿ ಅಗತ್ಯ ಇದೆ ಅಂತ ಸರ್ಕಾರ ಮಟ್ಟದಲ್ಲಿ ಈಗ ಧ್ವನಿ ಆಗ್ತಾ ಇದೆ. ಆದ್ರಿಂದ ಅದಕ್ಕೆ ಕೂಡ ನಮಗೆ ನಮ್ಗೊಂದು ಗೌರವಾನ್ವಿತ ಪದದೊಂದಿಗೆ ಉಪಜಾತಿಯನ್ನು ಗುರುತಿಸ್ಕೊಳ್ಳಿಕ್ಕೆ ನಮ್ಮಲ್ಲೂ ಕೂಡ ಮನಸ್ಸಿದೆ. ಅದಕ್ಕೆ ಪೂರಕವಾದ ಕೆಲಸವನ್ನು ಕೂಡ ಮಾಡ್ತಾ ಇದ್ದೇವೆ. ಯಾರೋ ಹೇರಲ್ಪಟ್ಟ ಕೆಲಸ ಪದಗಳನ್ನು ನಾವು ಒಪ್ಕೊಳ್ಳಿಕ್ಕೆ ತಯಾರಿಲ್ಲ.
ಅಲ್ಲ, ಈಗ ಅದರಲ್ಲಿ ಈಗ ನಿಮಗೆ ಒಂದು ಉಪಜಾತಿ ಬೇರೆ ಹೆಸರು ಕೊಟ್ರೆ ಪುನಃ ಆದಿ ದ್ರಾವಿಡದಲ್ಲಿ ಬೇರೆಯವರಿಗೆ ಸಹ ಉಪಜಾತಿ ಕೊಟ್ರೆ ಅಲ್ಲಿ ಪುನಃ.
ಹ. ಎಲ್ರಿಗೂ ಉಪಜಾತಿ ಕೊಟ್ಟಿದ್ದಾರೆ. ಆದಿ ದ್ರಾವಿಡದಲ್ಲಿ ಎಲ್ರಿಗೂ ಉಪಜಾತಿಗಳಿದೆ. ಫಾರ್ ಎಕ್ಸಾಂಪಲ್, ನಮ್ಮ ಗೃಹ ಸಚಿವರಾದ ಪರಮೇಶ್ವರ್ ಸಾಹೇಬರು, ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರ ಸರ್ಟಿಫಿಕೇಟ್ ಕೂಡ ಆದಿ ದ್ರಾವಿಡ ಅಂತಾನೆ ಇದೆ. ಅವರು ಉಪಜಾತಿ ಛಲವಾದಿ ಅಂತಿದೆ, ಅವರಲ್ಲಿ ಸ್ಪಷ್ಟತೆಗಳಿವೆ. ಆದರೆ ನಮ್ಮಲ್ಲಿ ನಾವು ಆ ನಾವು ಇಲ್ಲಿ ತಳ ಸಮುದಾಯ ಸಮುದಾಯ ಆದ್ರಿಂದ ರಾಜ್ಯ ಮಟ್ಟದ ಕನೆಕ್ಷನ್ ನಮ್ಮಲ್ಲಿ ಅಷ್ಟು ದೊಡ್ಡದಾಗಿ ಇಲ್ಲದೆ ಇರೋದ್ರಿಂದ, ನಾವು ನಿಜವಾಗಿಯೂ ತಳಮಟ್ಟದಲ್ಲೇ ಉಳಿದಿರೋದ್ರಿಂದ, ನಮ್ಮಲ್ಲಿ ಇನ್ನೂ ಕೂಡ ದೊಡ್ಡ ರಾಜಕೀಯ ವ್ಯವಸ್ಥೆಗೆ ಎಕ್ಸ್ಪೋಜರ್ಗಳು ಇಲ್ಲದೆ ಇರೋದ್ರಿಂದ ನಾವು ಉಳಿದಿದ್ದೇವೆ.
ಅಲ್ಲ, ಇಲ್ಲಿ ಇಲ್ಲಿ ಈಗ ತಾವು ಹೇಳುದು ಆದಿ ದ್ರಾವಿಡದಲ್ಲಿ ಯಾವ ಸಮ ಮುಗೇರ ಸಮುದಾಯ, ಯಾವ ಸಮುದಾಯದವರು ಇದ್ದಾರೆ ಈಗ ಇಲ್ಲಿ?
ಎಲ್ಲಿ ಇಲ್ಲ, ಮುಗೇರ ಸಮುದಾಯದಕ್ಕೆ ಮುಗೇರ ಸಮುದಾಯ ಅಂತಾನೆ ಇದೆ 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 ಇದೆ.
ಈಗ ಆದಿ ಆ, ಬೇರೆ ಬೇರೆ.
ನಮ್ದು ಆದಿದ್ರಾವಿಡ ಸಮುದಾಯ ಅಂದ್ರೆ ಒಂದಷ್ಟು ಬೇರೆ ಬೇರೆ ಕೀಳು ಹೆಸರಿಂದ ನಮ್ಮನ್ನು ಕರಿತಾ ಇದ್ರು. ನಾವು ಅದನ್ನು ಕರೆಸ್ಕೊಳ್ಳಿಕ್ಕೆ ರೆಡಿ ಇಲ್ಲ. ಆದ್ರಿಂದ ನಾವು ಸಾವಿರದ ಒಂಬೈನೂರ ಐವತ್ತರಿಂದಲೇ ಆ ಸರ್ಟಿಫಿಕೇಟ್ ಅನ್ನು ಪಡ್ಕೊಂಡಿದ್ದೇವೆ. ಈಗ ಅದರಲ್ಲಿ ಉಪಜಾತಿಯನ್ನು ಕೇಳಿರೋದು ನಾವು ಅದನ್ನು ವಿರೋಧಿಸ್ತಾ ಇಲ್ಲ. ಆದರೆ ನಾವು ಸರ್ಕಾರದ ಮಟ್ಟದಲ್ಲಿ ಸಮಯಾವಕಾಶವನ್ನು ಕೇಳಿದ್ದೇವೆ. ನಮ್ಗೆ ಅಲ್ಲಿ ಉಪಜಾತಿಯನ್ನ ಕುಲಶಾಸ್ತ್ರ ಅಧ್ಯಯನವನ್ನು ನಡೆಸಲಿಕ್ಕೆ ನಮಗೆ ಕೊಡಬೇಕು, ನಮಗೆ ಗೌರವಾನ್ವಿತ ಒಂದು ಜಾತಿಯಲ್ಲಿ ಗುರುತಿಸ್ಕೊಳ್ಳಿಕ್ಕೆ ನಮಗೆ ಅವಕಾಶ ಕೊಡಬೇಕು ಅಂತ ಸರ್ಕಾರ ಕೂಡ ಒಪ್ಕೊಂಡಿದೆ ಅದರ ನಿಟ್ಟಿನಲ್ಲಿ. ಮತ್ತು ಪತ್ರಿಕಾ ಮಾಧ್ಯಮದವರಲ್ಲಿ ಒಂದು ತಳ ಸಮುದಾಯದ ಆ, ದಾನ ತಳ ಸಮುದಾಯದವನಾಗಿ ನಿಮ್ಮಲ್ಲಿ ಮನವಿ ಮಾಡಿಕೊಳ್ಳೋದು, ನಮಗೆ ದೊಡ್ಡ ರಾಜಕೀಯ ಧ್ವನಿಗಳಿಲ್ಲ, ಸಾಮಾಜಿಕ ವ್ಯವಸ್ಥೆಯಲ್ಲೂ ನಾವು ಮುನ್ನೆಲೆಯಲ್ಲಿಲ್ಲ, ಪತ್ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಬಹುದೊಡ್ಡ ಇದರಲ್ಲಿ ಏನೇ ಮಿಸ್ಟೇಕ್ಗಳಾಗಲಿ, ಈ ವ್ಯವಸ್ಥೆಯಲ್ಲಿ ಏನೋ ಅದನ್ನು ಇದಾಗಲಿ, ಅದನ್ನು ಬಡವರ ನಿಜವಾದ ಧ್ವನಿಯಾಗಿರುವಂಥದ್ದು ಪತ್ರಿಕಾ ಮಾಧ್ಯಮ. ಅದರಿಂದ ಪತ್ರಿಕಾ ಮಾಧ್ಯಮದ ಮಿತ್ರರಲ್ಲಿ ಹೇಳೋದು, ಇದನ್ನು ದಯಮಾಡಿ ಇದೊಂದು ಸಣ್ಣ ಸುದ್ದಿ ಅಂತ ಬದಿಗೆ ಹಾಕದೆ ಇದನ್ನು ನಮ್ಮ ಸಮುದಾಯದ ಪ್ರತಿಯೊಂದು ಕಡೆಯಲ್ಲಿ ರೀಚ್ ಆಗುವ ಹಾಗೆ ನಮಗೆ ನೀವು ಪೂರ್ಣ ಸಹಕಾರವನ್ನು ಕೊಡಬೇಕಾಗಿ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಇದನ್ನು ದಯಮಾಡಿ ಒಂದು ತಳ ಸಮುದಾಯಕ್ಕೆ ನೀವು ನ್ಯಾಯ ಒದಗಿಸುವಲ್ಲಿ ನಮಗೆ ಸಹಕರಿಸ್ತೀರಿ ಅನ್ನೋ ಎಲ್ಲ ಭರವಸೆಯನ್ನು ನಿಮ್ಮೇಲೆ ಇಟ್ಟಿರ್ತೇನೆ. ಅದಕ್ಕೆ ನೀವು ಸಹಕರಿಸಬೇಕು ಎಂದು ನಿಮ್ಮದ ಕಳಕಳಿಯಲ್ಲಿ ಮನವಿಯನ್ನು ಕೂಡ ಮಾಡ್ತಾ ಇದ್ದೇನೆ.
ಕರ್ನಾಟಕ ರಾಜ್ಯ ಆದಿದ್ರಾವಿಡ ಸಮಾಜ ಸೇವಾ ಸಂಘ ಈ ದಿನದ ಪತ್ರಿಕೆ ಪಟ ಪ್ರಕಟಣೆಯಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದ ಗಣೇಶ್ ಪ್ರಸಾದ್ ಅವರಿಗೆ ಧನ್ಯವಾದ. ಹಾಗೆ ನಮ್ಮ ಗೌರವಾಧ್ಯಕ್ಷರಾದ ಶಿವಾನಂದ ಬಲ್ಲಾಳ್ ಬಾಗ್, ಸುರೇಶ್ ಡಿ ಬಿ ಹಾಗೂ ಎಲ್ಲ ಪತ್ರಿಕಾ ಮಾಧ್ಯಮ ಪತ್ರಿಕಾ ಮಿತ್ರರಿಗೆ ಎಲ್ಲರಿಗೂ ಒಂದೇ ಮಾತಿನಲ್ಲಿ ಧನ್ಯವಾದ ಹೇಳುತ್ತಾ ಧನ್ಯವಾದಗಳು.